ಸ್ವತಃ ನಮ್ಮ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಹಾಗೂ ಬೆಂಗಳೂರು ಉಸ್ತುವಾರಿ ಸಚಿವರು ಆಗಿರ್ತಕ್ಕಂಥ, ನೀರಾವರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶಿವಕುಮಾರ್ ಅವರು ತಮಗೆ ಮೊದಲು ಬ್ರೀಫ್ ಮಾಡ್ತಾರೆ.
ಬೆಂಗಳೂರು ಕೊಡಿ ಕ್ಯಾಬಿನೆಟ್ ಫೈಲ್.
ಅದಾದಮೇಲೆ ಉಳಿದ ವಿಷಯಗಳನ್ನು ನಾವು
ಇದು ಮೇಡಮ್ ಅವ್ರಿಗೆ ಏನು ನಾವು ಇವತ್ತು ಗೌರವದಿಂದ ಕ್ಯಾಬಿನೆಟ್ ನಿರ್ಣಯ ಮಾಡಿದೆ, ಅವರು ಇಚ್ಛೆ ಪಟ್ಟರೆ ಅವ್ರು ಇಚ್ಛೆ ಪಟ್ಟರೆ ಯಾಕೆಂದರೆ ಕೆಲವು ಟೈಮಲ್ಲಿ ರಿಜೆಕ್ಷನ್ ಆಗ್ತದೆ, ಅವ್ರು ಇಚ್ಛೆ ಪಟ್ಟರೆ ಬೆಂಗಳೂರು ನಗರದಲ್ಲಿ ಬಿ ಡಿ ಎಲ್ಲಿ ಅವರು ಒಂದು ಒಪ್ಪಿಗೆ ಪಟ್ಟರೆ ಕೊಟ್ಟರೆ ಅವ್ರಿಗೊಂದು ಜಿ ಕ್ಯಾಟಗರಿ ಸೈಟನ್ನು ಕೊಡಬೇಕು ಅಂಥೇಳಿ ತೀರ್ಮಾನವನ್ನು ಕೂಡ ನಾವು ಮಾಡಿದ್ದೇವೆ.
ಒಪ್ಪಿಗೆ ಕೊಟ್ಟರೆ
ಏನು ನಮ್ಮ ರೂಲ್ಸ್ ಇದೆ, ಆ ರೂಲ್ಸ್ ಪ್ರಕಾರ ಒಬ್ಬರಿಗೆ ಯಾರು ಮೂಲ ಇದನ್ನು ಅದನ್ನು ಕೊಟ್ಟಿದ್ದೇವೆ.
ಮೂಲ
This is today's decision. ಅವ್ರಿಗೂ ಅನುವಾದ ಮಾಡಿದವ್ರಿಗೆ ಅಭಿನಂದಿಸ್ತೇವೆ, ಅವ್ರಿಗೂ ಅಭಿನಂದಿಸ್ತೇವೆ. ಎರಡನೇದು, ಬೆಂಗಳೂರು ನಗರದ ತ್ಯಾಜ್ಯ ವಿಲೇವಾರಿ ವಿಚಾರದಲ್ಲಿ
ಇಲ್ಲ, ಬೆಂಗಳೂರು ಇದನ್ನು ಕೊಡಿ.
ಫಸ್ಟ್ ಫಸ್ಟು ನಮ್ಮ ರಾಮನಗರ ಜಿಲ್ಲೆಗೆ ಸಂಬಂಧಪಟ್ಟಂತೆಗೆ ಬೆಳಗ್ಗೆನೆ ಭಾಳ ಜನ ಕಾತುರವಾಗಿದ್ದೀರಿ, ಏನಾಗ್ತಾ ಇದೆ ಅಂತೇಳಿ. ಸೊ ನಾವೆಲ್ಲ ರೂಲ್ಸು, ರೆಗ್ಯುಲೇಷನ್ಸು, ಆ್ಯಕ್ಟು ಎಲ್ಲ ತೆಗೆದು ನೋಡಿದ್ದೇವೆ, ಏನೇನು ಬೇಕೋ ಅಮೆಂಡ್ಮೆಂಟ್ಸ್ ಕೂಡ ಎಲ್ಲ ಆಗಿತ್ತು. ಸೊ ಇವತ್ತಿಂದ ಇವತ್ತಿಂದ ಬೆಂಗಳೂರು ರಾಮನಗರ ಜಿಲ್ಲೆ ಹೆಡ್ ಕ್ವಾರ್ಟರ್ಸು ರಾಮನಗರದಲ್ಲೇ ಇರ್ತದೆ. ಮೂಲ ಅದು ಬೆಂಗಳೂರು ಜಿಲ್ಲೆ ಆಗಿತ್ತು. ಇವತ್ತಿಂದ ಇವತ್ತು ಕ್ಯಾಬಿನೆಟ್ನಲ್ಲಿ ಅದು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಹೇಳಿ ಇವತ್ತು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಗಿದೆ. ಇವತ್ತು ಅದು ಸಂಬಂಧಪಟ್ಟಂತೆ ಆದೇಶ ಕೂಡ ಹೊರಗೆ ಬರ್ತದೆ. ಇದೊಂದು ಸಂತೋಷವಾದಂಥ ವಿಚಾರ ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ. ಇದನ್ನು ಹೇಳಲಿಕ್ಕೆ ಬಯಸ್ತೇನೆ. ರಾಮನಗರದ ಹೆಡ್ ಕ್ವಾರ್ಟರ್ಸು ಫಂಕ್ಷನಿಂಗಲ್ಲಿ ಯಾವ ಥರದ ಬದಲಾವಣೆ ಕೂಡ ಇರುವುದಿಲ್ಲ, ಅದಾಗದು ಮುಂದುವರಿದಿದೆ.
ಏನು ಪ್ರಮುಖ ಕಾರಣ ಸರ್ ಹೆಸರು ಬದಲಾವಣೆ?
ಬೇರೆ ಬೇರೆ ಅರ್ಬನ್ ಡೆವಲಪ್ಮೆಂಟ್. ಆಮೇಲೆ ಕೆಲವು ಅನೇಕರು ಬಿ ಡಿಯಲ್ಲಿ ಕೆಲವು ಅನೇಕ ಸಂಘ ಸಂಸ್ಥೆಗಳೆಲ್ಲ ಬಹಳ ದೇವಸ್ಥಾನಗಳು, ಸಂಘ ಸಂಸ್ಥೆಗಳೆಲ್ಲ ಬಿ ಡಿಯಲ್ಲಿ ಅವರೆಲ್ಲ ಸೈಟ್ಗಳನ್ನು ತೆಗೆದುಕೊಂಡಿದ್ರು. ಅವರಿಗೆ ಒನ್ ಟೈಮ್ ಟ್ಯಾಕ್ಸ್ ಬೆನಿಫಿಟನ್ನು, ಇದನ್ನು ಇಂಟ್ರೆಸ್ಟ್ ಬೆನಿಫಿಟನ್ನು ಕೊಟ್ಟಿದ್ದೇವೆ. ನೂರ ಇಪ್ಪತ್ತು ದಿನ ಒಳಗಡೆ ಅವರೆಲ್ಲ ಏನೇನು ಕಟ್ಟಬೇಕು ಎಲ್ಲ ಕಟ್ಟಬೇಕು. ಕಟ್ಟಿದ್ರೆ ಒನ್ ಟೈಮ್ ಫೆಸಿಲಿಟೀಸ್ನ ಅವ್ರಿಗೆ ಬೆನಿಫಿಟನ್ನು ಬಿ ಡಿ ಎಲ್ಲಿ ಯಾರು ಡಿಫಾಲ್ಟರ್ಸ್ ಆಗಿದ್ರು ಅಂಥವ್ರು ಇಂಟ್ರೆಸ್ಟ್ ವೇವರನ್ನು ಮಾಡಿದ್ದೇವೆ. ಇಂಟ್ರೆಸ್ಟ್ ಒಟ್ಟು ಇನ್ನೂರ ಮೂವತ್ತ್ನಾಲ್ಕು ಕೋಟಿ ಇದೆ.
ಎಷ್ಟಿದೆ ಸರ್? ಎಷ್ಟಿದೆ ಎಷ್ಟಿದೆ?
ಸೊ ಇಂಟ್ರೆಸ್ಟ್ ವೇವರನ್ನು ಮಾಡಿದ್ದೇವೆ.
ಇದು ಟನಲ್ಲು, ಇದು ಮೆಟ್ರೋ, ಇದು ತರ್ಟಿ ತ್ರೀ ಪ್ಯಾಕೇಜ್.
ಹಾಂ, ಟನಲ್ ವಿಚಾರ ಕೂಡ ಚೀಫ್ ಮಿನಿಸ್ಟರ್ಗೆ ಟೆಂಡರ್ ಕರಿಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಎರಡು ವಿಚಾರ ಇದೆ, ಹೈಬ್ರಿಡ್ ಮಾಡಬೇಕಾ ಇಲ್ಲ ಅಂತಂದರೆ ಬೂಟ್ ಹ್ಯಾನ್ ಮಾಡಬೇಕಾ ಅಂತೇಳಿ. ಸೊ ಅದಕ್ಕೆ ಚೀಫ್ ಮಿನಿಸ್ಟರ್ಗೆ ಆಥರೈಸ್ ಮಾಡಿದ್ದೀವಿ. ನಾನು ಚೀಫ್ ಮಿನಿಸ್ಟರ್ ಕೂತ್ಕೊಂಡು ಅದನ್ನು ಟೆಕ್ನಿಕಲ್ ಆಗಿ ತೀರ್ಮಾನ ಮಾಡಿ ಅದನ್ನು ಕೂಡ ಟೆಂಡರ್ ಕರೀಲಿಕ್ಕೆ, global tender, it will be a global tender ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೇವೆ.
ಎಷ್ಟು ಎಷ್ಟು ಸರ್ ಪ್ರಾಜೆಕ್ಟ್ ಕಾಸ್ಟ್ ಎಷ್ಟು?
ಒಟ್ಟು ಹದಿನಾರು ಸಾವಿರ ಹತ್ತೊಂಬತ್ತು ಹದಿನೇಳು ಸಾವಿರದ ಏಳ್ನೂರ ಎಂಬತ್ತು ಕೋಟಿ ರೂಪಾಯಿ.
ಏಳ್ನೂರ ಎಂಬತ್ತು
ಆಮೇಲೆ ಮೆಟ್ರೋ ವಿಚಾರದಲ್ಲಿ ಮೆಟ್ರೋ ವಿಚಾರ ಒಂದು ಬೃಹತ್ ತೆಗೆದುಕೊಂಡಿದ್ದೇವೆ. ಒಟ್ಟು ಎಸ್ಟಿಮೇಟ್ ಕಾಸ್ಟು ಥರ್ಡ್ ಸ್ಟೇಜ್ಗೆ ನಲವತ್ತು ಸಾವಿರದ ನಾನ್ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದ ಅನುಮತಿಯನ್ನು ಕೊಟ್ಟಿದ್ದೇವೆ ಥರ್ಡ್ ಸ್ಟೇಜ್ಗೆ. ಅದು ಟೆಂಡರ್ ಕೂಡ ನಾವು ಪ್ರಾರಂಭವನ್ನು ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ನಾವು ಮಾಡ್ತಾ ಇದ್ದೇವೆ.
ನಲ್ವತ್ತು ಸಾವಿರದ ನಾನ್ನೂರ ಇಪ್ಪತ್ತೈದು ಕೋಟಿ.
ನಲವತ್ತು ಸಾವಿರದ ನಾನ್ನೂರ ಇಪ್ಪತ್ತೈದು ಕೋಟಿ ರೂಪಾಯಿ. ಆಮೇಲೆ ಕಾರ್ಬ್ ಇದನ್ನ ಹಿಂದೆ ಬಿಜೆಪಿ ಗೌರ್ಮೆಂಟಲ್ಲಿ ತೊಂಬತ್ತೆಂಟು ಪ್ಯಾಕೇಜ್ ಅಂತ ಕಸ ವಿಲೇವಾರಿಗೆ ಟೆಂಡರ್ ಕರೆದಿದ್ರು. ಬೇಕಾದಷ್ಟು ವಿಚಾರಗಳಿತ್ತು, ಅದನ್ನೆಲ್ಲ ಈಗ ನಾನು ಬಿಡಿಸಿ ಹೇಳಕ್ ಹೋಗಲ್ಲ. ಕೆಲವರು ಕೋರ್ಟ್ಗೆ ಹೋಗಿದ್ರು, ಕೋರ್ಟಲ್ಲಿ ತೀರ್ಮಾನ ಕೊಟ್ಟಿದ್ದಾರೆ. ನಾಲ್ಕು ತಿಂಗಳಲ್ಲಿ ಇದನ್ನು ಫೈನಲೈಸ್ ಮಾಡಿ ಅಂತ ಅದನ್ನು ಸ್ಕ್ವಾಶ್ ಮಾಡಿದ್ದಾರೆ. ನಾವು ಪ್ರತಿ ಕ್ಷೇತ್ರದಲ್ಲೂ ಒಂದೊಂದು ಕ್ಷೇತ್ರಕ್ಕೆ ಒಂದೊಂದು ಪ್ಯಾಕೇಜ್ ಅಂತ ಮಾಡಿ, ಕೆಲವು ದೊಡ್ಡ ಕ್ಷೇತ್ರಕ್ಕೆ ಎರಡು ಈ ಥರ ಮಾಡಿ ಒಟ್ಟು ಮೂವತ್ತ್ಮೂರು ಪ್ಯಾಕೇಜಲ್ಲಿ ಬರೀ ಟ್ರಾನ್ಸ್ಪೋರ್ಟೇಷನ್, ನಮ್ಮ ಟ್ರಾನ್ಸ್ಪೋರ್ಟೇಷನ್ ಸೆಂಟ್ರಿಗೆ ತೆಗೆದು ಹಾಕುವಂಥದ್ದು. ಅಲ್ಲಿಂದ ಬೇರೆ ಕಡೆ ನಾವು ಏನು ಎರಡು ಪ್ಯಾಕೇಜ್ ಎರಡು ಜಾಗದಲ್ಲಿ ಮಾಡಬೇಕು ಅಂತಿದ್ದೀವಿ, ಆ ಜಾಗಕ್ಕೆ ಶಿಫ್ಟ್ ಮಾಡಲಿಕ್ಕೆ. ಸೊ ಈಗ ಮೂವತ್ತ್ಮೂರು ಪ್ಯಾಕೇಜ್ ಮಾಡಿ ಅದನ್ನು ಟೆಂಡರ್ ಕೂಡಲೇ ಕರೀತಾ ಇದ್ದೀವಿ.
ನಾಲ್ಕು ಸಾವಿರದ ಏಳುನೂರ ತೊಂಬತ್ತೊಂದು ಕೋಟಿ.
ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೊಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಯೋಜನೆ ನಡೀತಾ ಇದೆ, ಕಸ ವಿಲೇವಾರಿದು. ಅದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. Garbage collection collection and transportation seven years seven years. ನಾನು ಐದು ವರ್ಷ ಮಾಡಬೇಕು ಅಂತ ನನ್ನ ಆಸೆ ಇತ್ತು. ಬಟ್ ವೆಹಿಕಲ್ದು ಪೊಸಿಷನ್ನು, ವೆಹಿಕಲ್ಗೆ ಸ್ಟ್ರೆಂತು ಅವರು ಸೆವೆನ್ ಇಯರ್ಸ್ ಅಂತ ನಿಗದಿ ಮಾಡಿದ್ದಾರೆ. ಅದಕ್ಕೆ ಸೆವೆನ್ ಇಯರ್ಸ್ ಟೆಂಡರ್ನ ಕರೀತೆ.
ಹಾಂ, ಖಂಡಿತ ಡಿಫ್ರೆನ್ಸ್ ಇದೆ. ಬೇಕಾದಷ್ಟು ರೆಸ್ಪಾನ್ಸಿಬಿಲಿಟಿ, ವೆಹಿಕಲ್ಲು ಡಿಫ್ರೆನ್ಶಿಯೇಟ್ ಮಾಡೋದು, ಕನ್ಸ್ಟ್ರಕ್ಷನ್ನು ಆಕ್ಟಿವಿಟೀಸ್ದೇ ಸಪ್ರೇಟ್ ಮಾಡೋಂಥದ್ದು, ಅವ್ರಿಗೆ ಏನೇನು ಮ ತಗೊಂಡೋಗ್ಬೇಕು ಅಂತೇಳಿ ಸ್ಪೆ ಸ್ಪೆಸಿಫಿಕ್ ಸ್ಟಾರ್ಟಿಂಗಲ್ಲೇ ವಿಂಗಡಣೆ ಮಾಡಲಿಕ್ಕೆ ಒಂದು ಅವಕಾಶ ನಾವು ಮಾಡ್ಕೊಡ್ತೀವಿ ಕೊಡ್ತೀವಿ. ಅದನ್ನು ಒಂದು ನೋಟ್ ರಿಲೀಸ್ ಮಾಡಿಸ್ತೀನಿ ನಾನು. ಮಿಕ್ಕಿದ್ದಿದೆ ಜಲಸಂಪನ್ಮೂಲದೆಲ್ಲ ಕಂಪ್ಲೀಟ್ ಅವ್ರು ಹೇಳ್ತಾರೆ.
ರಾಮನಗರ ಹೆಸರು ಬದಲಾವಣೆ, ಮರು ಮರುನಾಮಕರಣಕ್ಕೆ ಏನು ಕಾರಣ?
ಇವತ್ತು ನೋಟಿಫಿಕೇಶನ್ ಆಗ್ತದೆ, ಹಾಕಿದ ಮೇಲೆ ಎಲ್ಲ ಆಗ್ತದೆ. ಸಿ ನೋ ಕಾಸ್ಟಿಂಗ್ಸ್ ಏನಾಗಲ್ಲ.
ಅಪ್ರಾಕ್ಸಿಮೇಟ್ ಕಾಸ್ಟಿಂಗ್ ಎಷ್ಟಾಗ್ಬೋದು ಸರ್?
There will be no financial implication on that. It is ನಮ್ಮದು ಮೊದಲು ಬೆಂಗಳೂರು ಜಿಲ್ಲೆ ಇತ್ತು. ಈಗ ನಾನು ಈಗ ಬೆಂಗಳೂರು ಗ್ರಾಮಾಂತರ ಜಿ ಕನಕಪುರ ಕ್ಷೇತ್ರ ಆಯಿತು. ಯಾಕೆ ಕನಕಪುರ ಕ್ಷೇತ್ರನ ಬೆಂಗಳೂರು ಜಿಲ್ಲೆ ಅಂತ ನಾವು ಮಾಡ್ದೋ, ಗ್ರಾಮಾಂತರ ಅಂತ ಮಾಡ್ದೋ? ಸೊ ಈ ಕಡೆ ನಾನು ನಾನು ಹಿಂದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿದ್ದೆ, ಇದು ಸದಸ್ಯನಾಗಿದ್ದೆ. ಯೂತ್ ಕಾಂಗ್ರೆಸ್ ಬೆಂಗಳೂರು ಗ್ರಾಮಾಂತರ ಪ್ರೆಸಿಡೆಂಟ್ ಆಗಿದೆ. ಫಸ್ಟು ಬೆಂಗಳೂರು ಸಿಟಿ, ಬೆಂಗಳೂರು ಜ ಗ್ರಾಮಾಂತರ ಎಲ್ಲ ಇವೆಲ್ಲ ಬೆಂಗಳೂರು ಜಿಲ್ಲೆಗೆ ಸೇರಿದವ್ರೆ. ಒಂದ್ ಕಡೆ ಹೊಸಕೋಟೆಯಿಂದ ಹಿಡಿದು ದೇವನಹಳ್ಳಿಯಿಂದ ದೊಡ್ಡಬಳ್ಳಾಪುರ, ಚನ್ನಪಟ್ಟಣ, ರಾಮನಗರ, ಮಾಗಡಿ ಇವೆಲ್ಲ ಕೂಡ, ಕನಕಪುರ ಇವೆಲ್ಲ ಸೇರಿ ಬೆಂಗಳೂರು ಜಿಲ್ಲೆಗೆ ಸೇರಿದೆ. ಆ ಹೆಸರನ್ನ ಉಳಿಸ್ಕೊಳ್ಳುವಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಬಹಳ ಇಡೀ ಜ ಜಗತ್ತಿನಲ್ಲೇ ಈ ಭಾಗ ಅಭಿವೃದ್ಧಿ ಆಗ್ತಾ ಇದೆ ದಕ್ಷಿಣಕ್ಕೆ. ಸೊ ಅದಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತೇಳಿ ಇವತ್ತು ಕ್ಯಾಬಿನೆಟಲ್ಲಿ ಎಲ್ಲ ಕಾನೂನು ಚೌಕಟ್ಟನ್ನು ಗಮನದಲ್ಲಿಟ್ಕೊಂಡು ತೀರ್ಮಾನವನ್ನು ಮಾಡಿದ್ದೇವೆ.
ಸರ್, ಇದು ಸೆಂಟರ್ ಅಪೋಸ್ ಮಾಡಿತ್ತು.
ಏನಿಲ್ಲ, ಅದು ಸೆಂಟ್ರಿಗೆ ಏನು ಪವರ್ಸ್ ಏನಿರಲಿಲ್ಲ. ಸೆಂಟ್ರಿಗೆ ಒಂದು ಮ್ಯಾಂಡೇಟರಿ ಅವ್ರಿಗೆ ತಿಳಿಸ್ಬೇಕು ಅಂತಿತ್ತು ಅಷ್ಟೇ. ಅದು ಸ್ವಲ್ಪ ಪಾಲಿಟಿಕ್ಸು ಕೆಲವು ಏನೋ ಒಂದು ಅವ್ರು ಪ್ರಯತ್ನ ಮಾಡಿದ್ರು. It is our right, ನಮ್ಮ ಸ್ಟೇಟ್ ಸಬ್ಜೆಕ್ಟ್ ಇದು. ಈಗ ಗದಗ ಜಿಲ್ಲೆ ಮಾಡ್ದೋ, ಚಾಮರಾಜನಗರ ಜಿಲ್ಲೆ ಮಾಡ್ದೋ, ಬೇರೆ ಬೇರೆ ಜಿಲ್ಲೆ ಎಲ್ಲ ಮಾಡಿದ್ದೀವಿ ಹಿಂದೆ ಎಲ್ಲ ಜಿಲ್ಲೆ. ಈಗ ರಾಮನಗರ ಜಿಲ್ಲೆ ಅಂತ ಮಾಡಿದಾಗ ಯಾವ ಸೆಂಟ್ರು ಅಪ್ರೂವಲ್ ತೊಗೊಂಡಿರಲಿಲ್ಲ ರಾಮನಗರ ಜಿಲ್ಲೆ ಅಂತ ಹೇಳಿ ಮಾಡೋಂಥ ಸಂದರ್ಭ. So all land records everything will be change. ನನ್ನ ಕೂಡ ಇನ್ನು ಮುಂದಕ್ಕೆ ನೀವು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಕರಿಬೇಕಾಗ್ತದೆ. Thank you. ಮಿಕ್ಕಿದ್ದು ನಮ್ಮ ಮಂತ್ರಿಗಳು ಎತ್ಕೊಳ್ಳಿ. Today we have taken a very major development. ಎತ್ಕೊಳ್ಳಿ ಒಂದು ನಿಮಿಷ, ಎತ್ಕೊಳ್ಳಿ. ಅರ್ಬನ್ ಡೆವಲಪ್ಮೆಂಟ್ ಏನಿರಲ್ಲ. It is it is state subject. From today the Bang Ramanagara district has been renamed. Earlier it is it is from the Bangalore district itself. It was changed to Ramanagara district. The headquarters stands remain in Ramnagar, but the district will be called as Bangalore South District. This is number one. As far as metro is, is concerned, third stage of metro, we approved that forty thousand crores, forty thousand Four hundred twenty-five crores has been approved for the third stage. We are just going ahead with the project. Number two. Number three, on the solid waste management, thirty-three wards, there was a court case. Court has decided in the government favor. Uh, it we have, they have given us four months time. So we'll, we are going to make thirty-three uh, separate uh, areas, packages, thirty-three packages. In some constituency, in every constituency, one package, and few constituencies where are big constituencies like South, Mahadevapura and all those areas, we are doing it into two packages. So it will be thirty-three uh, constituencies, uh, packages will be done. Within four months, we have to complete and submit to the court. This is the decision from the urban development. And as far as the B D A is concerned, there was a lot of land we have connected to various organizations, institutions and all. Uh, no one was paying the interest. So we have given them, the, we are just waiving up all the interest, and within hundred and twenty days we will ask them to pay the uh, principal of that, uh, so that one time opportunity we have given. Government will be losing about two hundred thirty crores uh, in that on the uh, interest part, but still it is a social obligation for all the C S Is where uh, some temples are there, some uh, petrol bunks of uh, B government is there, some community organizations are there. So we have given them an opportunity for them. Thank you.
Sir, ಆಮೇಲೆ ಬೆಂಗಳೂರಲ್ಲಿ
ಸರ್, ಈಗ ಸುಪ್ರೀಂ ಕೋರ್ಟ್ ನಲ್ಲಿ ಟಿ ಡಿ ಆರ್ ಸಂಬಂಧಪಟ್ಟಂತೆ ಅರಮನೆ ಮೈದಾನದನ್ನು ಟಿ ಡಿ ಆರ್ ನ ಸುಪ್ರೀಂ ಕೋರ್ಟ್ ರಾಜಮನೆತನ ಕೊಡಬೇಕು ಅಂತ ಮಧ್ಯಂತರ ಆದೇಶ ಆಗಿದೆ ಸರ್. ಅದಕ್ಕೆ ಅಂತ ಡಿಸಿಷನ್
ಸರ್ಕಾರ ಕೋರ್ಟ್ ಡಿಸಿಷನ್ ಹಾನರ್ ಮಾಡ್ತೀವಿ ಅಂತ ಇನ್ನ ಕ್ಯಾಬಿನೆಟ್ಗೆ ಏನು ಬಂದಿಲ್ಲ, ಅದು ಆಲ್ಮೋಸ್ಟ್ will honour it.
Sir, ಮಳೆ ನೀರು ನಿರ್ವಹಣೆ ಬೆಂಗಳೂರಲ್ಲಿ ಸರ್.
ಹಿಂದೆ ಕೊಡೋದಿಲ್ಲ ಸರ್. ಟಿ ಡಿ ಆರ್ ಯೂಸ್ ಮಾಡಕ್ ಬರಲ್ಲ ಕೋರ್ಟ್ ನಲ್ಲಿ.
ಜೆಡಿಎಸ್ ನಾಯಕರು ಈಗ ರಿಯಾಕ್ಟ್ ಮಾಡಿದ್ದಾರೆ ಸರ್. ಕೇವಲ ಹೆಸರು ಬದಲಾವಣೆಯಿಂದ ಅಭಿವೃದ್ಧಿ ಆಗೋದಿಲ್ಲ, ಹೆಸರು ಬದಲಾವಣೆಯಿಂದ ಏನು ಅಭಿವೃದ್ಧಿ ಆಗುವುದಿಲ್ಲ.
ನನಗೆ ಯಾರು ಕಾದ್ ನೋಡ್ಲಿ ಅವರು.
ಸರ್, ಆಮೇಲೆ ಬೆಂಗಳೂರು ಮಳೆ ನೀರು ನಿರ್ವಹಣೆ ಬಗ್ಗೆ ಸರ್.